नीचे जो सब्सक्राइब का तो बटन है दंध मा रामन गोके साध्याना ಹುಬ್ಬಳ್ಳಿ ಪೊಲೀಸರು ಅರೆಸ್ಟ್ ಮಾಡಿರೋ ಶ್ರೀಕಾಂತ್ ಪೂಜಾರಿ ರಾಮ ಭಕ್ತ ಅಲ್ಲವೇ ಅಲ್ಲ ಕರಸೇವಕ ಅಂತ ಹೇಳ್ಕೊಳ್ಳೋದಕ್ಕೂ ಆತನಿಗೆ ಯೋಗ್ಯತೆ ಇಲ್ಲ ಈ ಬಿಜೆಪಿ ನಾಯಕರು ಯಾವ ಶ್ರೀಕಾಂತ್ ಪೂಜಾರಿಯ ಬಂಧನವನ್ನ ಕಂಡಿಸಿ ಬೊಬ್ಬೆ ಹಾಕ್ತಿದ್ದಾರೋ ಅದೇ ಶ್ರೀಕಾಂತ್ನ ಮೇಲೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಲ್ಲಿಯವರೆಗೆ ಹುಬ್ಬಳ್ಳಿಯ ನಾನಾ ಪೊಲೀಸ್ ಠಾಣೆಗಳಲ್ಲಿ ಬರೋಬ್ಬರಿ ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ ರಾಮ ಭಕ್ತನಂತೆ ಪೋಸ್ ಕೊಡೋ ಈ ಕಿರಾತಕ ಒಳಗೊಳಗೆ ಅಕ್ರಮ ಸಾರಾಯಿಯ ಸಾಮ್ರಾಜ್ಯವನ್ನೇ ಸೃಷ್ಟಿಸಿದ್ದ ಜೂಜು ಮಟ್ಕಾ ದಂಧೆಯನ್ನ ಕೂಡ ನಡೆಸ್ತಿದ್ದ ಹುಬ್ಬಳ್ಳಿಯಲ್ಲಿ ಆಗಾಗ ನಡೆದ ದೊಂಬಿ ಗಲಾಟೆಗಳ ಹಿಂದೆಯೂ ಈತನ ಕೈಮಾಡಾಯಿತು ಇದ್ಯಾವುದು ಸುಳ್ಳು ಆರೋಪಗಳಲ್ಲ ಕ್ರಮ ಸಾರಾಯಿ ಮಾರಾಟಕ್ಕೆ ಸಂಬಂಧಿಸಿ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಶ್ರೀಕಾಂತ್ ಪೂಜಾರಿ ವಿರುದ್ಧ ಇದುವರೆಗೆ ಎಂಟು ಪ್ರಕರಣಗಳು ದಾಖಲಾಗಿವೆ ಇದೇ ವಿಚಾರವಾಗಿ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲೂ ಒಂದು ಪ್ರಕರಣ ದಾಖಲಾಗಿದೆ ಮಟ್ಕಾ ಮತ್ತು ಜೂಜು ದಂಧೆ ನಡೆಸಿದ್ದಕ್ಕೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಈತನ ಮೇಲೆ ಪ್ರತ್ಯೇಕ ಪ್ರಕರಣ ಕೂಡ ದಾಖಲಾಗಿದೆ ಎರಡು ದೊಂಬಿ ಪ್ರಕರಣಗಳಲ್ಲೂ ಈತನ ಹೆಸರಿದೆ ಈ ಪ್ರಕರಣಗಳ ವಿಚಾರಣೆ ನಡೆಸ್ತಾ ಇರೋ ಸ್ಥಳೀಯ ನ್ಯಾಯಾಲಯ ಆರೋಪಿ ಶ್ರೀಕಾಂತ್ನ ಬಂಧಿಸುವಂತೆ ಆದೇಶ ಹೊರಡಿಸಿದೆ ಇದಾದ ಬಳಿಕವಷ್ಟೇ ಪೊಲೀಸರು ಬಂಧನಗೊಳಪಡಿಸಿದ್ದಾರೆ ಅಸಲಿ ವಿಚಾರ ಹೀಗಿರುವಾಗ ಸೋಕಾಲ್ಡ್ ಬಿಜೆಪಿ ನಾಯಕರು ಸರ್ಕಾರದ ಮೇಲೆ ಗೂಬೆ ಕೂರಿಸೋ ವಿಫಲ ಪ್ರಯತ್ನವನ್ನ ನಡೆಸ್ತಾ ಇದ್ದಾರೆ ಅಕ್ರಮ ಸಾರಾಯಿ ಕುಡಿಸ್ತಾ ಜೂಜು ಮಟ್ಕಾ ದಂಧೆ ನಡೆಸಿ ದೊಂಬೆ ಗಲಾಟೆಗಳನ್ನ ಸೃಷ್ಟಿಸ್ತಾ ಇದ್ದ ಶ್ರೀಕಾಂತ್ ಪೂಜಾರಿ ಬಿಜೆಪಿಗರ ಪಾಲಿಗೆ ರಾಮ ಭಕ್ತ ಅಂತಾದ್ರೆ ರಾಮನ ಹೆಸರಲ್ಲಿ ಈ ರಾಜ್ಯದಲ್ಲಿ ಯಾವ ಮಾದರಿಯನ್ನು ಸೃಷ್ಟಿಸಲಾಗ್ತಿದೆ ಎಂಬುದನ್ನು ಜನರೇ ಅರಿತುಕೊಳ್ಳಬೇಕಿದೆ